ಈ ದಿನದ ಪ್ರಮುಖ ಸುದ್ದಿಗಳು.
ಮುಂಬೈ ಹಾಸ್ಟೇಜ್ ದುರಂತ, ಎರಡು ಕೋಟಿ ಬಾಕಿ, ಪ್ರತಿಭಟನೆಯಿಂದ ಹಾಸ್ಟೇಜ್ವರೆಗೆ. ಮುಂಬೈನ ಹಾಸ್ಟೇಜ್ ಪ್ರಕರಣಕ್ಕೆ ಹೊಸ ತಿರುವು. ಪೊಲೀಸ್ ಎನ್ಕೌಂಟರ್ನಲ್ಲಿ ಸಾವನ್ನಪ್ಪಿದ ರೋಹಿತ್ ಆರ್ಯ ಹಲವರ ಮಾತಿನಲ್ಲಿ ಕ್ರಿಮಿನಲ್ ಅಲ್ಲ, ಸರ್ಕಾರದ ರೆಡ್ ಟೇಪಿಸಂನ ಬಲಿ. ಶಿಕ್ಷಣ ಇಲಾಖೆಯ ಸ್ವಚ್ಛತೆ ಮಾನಿಟರ್ ಯೋಜನೆಯಲ್ಲಿ ಕೆಲಸ ಮಾಡಿದ ರೋಹಿತ್ಗೆ ಸರ್ಕಾರವು ಎರಡು ಕೋಟಿ ಪರಿಷ್ಕಾರ ಶುಲ್ಕ ಕೊಡಬೇಕಿತ್ತು. ಶಾಂತಿಯುತ ಪ್ರತಿಭಟನೆ, ಉಪವಾಸ ಸತ್ಯಾಗ್ರಹ. ಮಾಜಿ ಸಚಿವ ದೀಪಕ್ ಕೇಸರ್ಕರ್ ಅವರ ಮನೆಯಲ್ಲಿ ಕುಸಿದು ಆಂಬ್ಯುಲೆನ್ಸ್ಗೆ ಹೋದರು, ಬಾಕಿ ಹಣ ಸಿಕ್ಕಿಲ್ಲ. ಕೇಸರ್ಕರ್ ರೋಹಿತ್ ಕೆಲಸವನ್ನು ಒಪ್ಪಿಕೊಂಡರು. ಅವನು ವಿದ್ಯಾರ್ಥಿಗಳಿಂದ ಹಣ ಸಂಗ್ರಹಿಸಿದ್ದ, ಹಿಂತಿರುಗಿಸದಿದ್ದ ಕಾರಣ ಪಾವತಿ ನಿಂತಿತ್ತು ಎಂದು ಹೇಳುತ್ತಾರೆ. ಆದರೆ ವಿರೋಧ ಪಕ್ಷದ ಜಿತೇಂದ್ರ ಅವ್ಹಾಡ್ ಗಂಭೀರ ಆರೋಪ, ಸರ್ಕಾರ ಬಾಕಿ ಹಣ ನೀಡದೆ ಗುತ್ತೇದಾರರನ್ನು ನರಕಕ್ಕೆ ತಳ್ಳುತ್ತಿದೆ. ಸತಾರಾದಲ್ಲಿ ಮಹಿಳಾ ವೈದ್ಯೆ ಆತ್ಮಹತ್ಯೆ ಮಾಡಿಕೊಂಡಿದ್ದರು. ಇಲ್ಲಿ ರೋಹಿತ್ ಎನ್ಕೌಂಟರ್ನಲ್ಲಿ ಸತ್ತ. ಇಬ್ಬರನ್ನೂ ವ್ಯವಸ್ಥೆ ಕೊಂದಿದೆ. ಇನ್ನೂ ಪ್ರಶ್ನೆ ಉಳಿಯುತ್ತೆ, ರೋಹಿತ್ ಆರ್ಯ ಕ್ರಿಮಿನಲ್ಲ ಅಥವಾ ವ್ಯವಸ್ಥೆಯ ಬಲಿಯ? ಟ್ರಿಚಿಯಲ್ಲಿ ರಹಸ್ಯ ಸಾವು, ಇಪ್ಪತ್ತೆರಡು ವರ್ಷದ ಮೀನಾ ಜಾಸ್ಮಿನ್ ಸುಟ್ಟ ಸ್ಥಿತಿಯಲ್ಲಿ ಪತ್ತೆ. ಟ್ರಿಚಿ ಜಿಲ್ಲೆಯ ಸಿರುಗನೂರು ಸಮೀಪದ ಸನಮಂಗಲಂ ಅರಣ್ಯ ಪ್ರದೇಶದಲ್ಲಿ ಇಪ್ಪತ್ತೆರಡು ವರ್ಷದ ಯುವತಿ ರಹಸ್ಯ ಪರಿಸ್ಥಿತಿಯಲ್ಲಿ ಸತ್ತಿರುವ ಪ್ರಕರಣಕ್ಕೆ ಈಗ ಎಲ್ಲರ ಗಮನ ಸೆಳೆದಿದೆ. ಮೃತ ಯುವತಿಯನ್ನು ಮ್ಯಾಥಮ್ಯಾಟಿಕ್ಸ್ ಪದವಿ ಮುಗಿಸಿದ, ಉದ್ಯೋಗ ಹುಡುಕುತ್ತಿದ್ದ ಮೀನಾ ಜಾಸ್ಮಿನ್ ಎಂದು ಗುರುತಿಸಲಾಗಿದೆ. ಗುರುವಾರ ಬೆಳಿಗ್ಗೆ ತರಕಾರಿ ತರಲು ಮನೆಯಿಂದ ಹೊರಟ ಮೀನಾ ಮತ್ತೆ ಮನೆಗೆ ಮರಳಲಿಲ್ಲ. ಫೋನ್ ಕೂಡ ಸ್ವಿಚ್ ಆಫ್. ಆತಂಕಗೊಂಡ ಕುಟುಂಬ ದೂರು ನೀಡಿತ್ತು. ನಂತರ ಅರಣ್ಯ ಪ್ರದೇಶದಲ್ಲಿ ಸುಟ್ಟ ಗಾಯಗಳಿದ್ದ ಯುವತಿಯ ಶವ ಪತ್ತೆಯಾಗಿ ಪೊಲೀಸರು ಸ್ಥಳಕ್ಕಾಗಮಿಸಿ ಇದು ಮೀನಾ ಜಾಸ್ಮಿನ್ ಅನ್ನೋದು ದೃಢಪಡಿಸಿದರು. ಆದರೆ ಅಚ್ಚರಿ ಏನೆಂದರೆ ಅಲ್ಲಿ ಮೀನಾ ಜಾಸ್ಮಿನ್ ಅವರ ಬ್ಯಾಗ್, ಮೊಬೈಲ್ ಫೋನ್, ಚಪ್ಪಲಿ ಆಲ್ ಸೇಫ್. ಒಂದು ಕೂಡ ಹಾನಿಯಾಗಿಲ್ಲ. ಶವವನ್ನು ಮರಣೋತ್ತರ ಪರೀಕ್ಷೆಗೆ ಕಳುಹಿಸಲಾಗಿದೆ. ಈಗ ಇದು ಆಕಸ್ಮಿಕವಾ, ಆತ್ಮಹತ್ಯೆಯ ಅಥವಾ ಕೊಲೆಯ ಎಂಬುದು ದೊಡ್ಡ ಪ್ರಶ್ನೆ. ಸಿರುಗನೂರು ಪೊಲೀಸರು ಪ್ರಕರಣ ದಾಖಲಿಸಿ ತನಿಖೆ ಪ್ರಾರಂಭಿಸಿದ್ದಾರೆ.
ಯುಎಸ್ನಲ್ಲಿ ನಾಲ್ಕು ಸಾವಿರ ಕೋಟಿಗೂ ಹೆಚ್ಚು ಸಾಲ ವಂಚನೆ, ಭಾರತೀಯ ಮೂಲದ ಉದ್ಯಮಿ ಆರೋಪದ ಕೇಂದ್ರ. ಅಮೆರಿಕಾದ ಖಾಸಗಿ ಸಾಲ ಮಾರುಕಟ್ಟೆಯನ್ನು ವಂಚಿಸಿದ ಭಾರೀ ವಂಚನೆ ಪ್ರಕರಣದಲ್ಲಿ ಭಾರತೀಯ ಮೂಲದ ಬ್ಯಾಂಕಿಂಗ್ ಬ್ರಹ್ಮಭಟ್ ಕೇಂದ್ರಬಿಂದುವಾಗಿದ್ದಾರೆ. ವಾಲ್ ಸ್ಟ್ರೀಟ್ ಜರ್ನಲ್ ವರದಿ ಪ್ರಕಾರ, ಬ್ಲ್ಯಾಕ್ರಾಕ್ನ ಖಾಸಗಿ ಕ್ರೆಡಿಟ್ ವಿಭಾಗ ಮತ್ತು ಬಿಎನ್ಪಿ ಪಾರಿಬಾಸ್ ಸೇರಿದಂತೆ ಹಲವು ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆಗಳು ನಾಲ್ಕು ಸಾವಿರ ಕೋಟಿಗೂ ಹೆಚ್ಚು ಸಾಲ ವಂಚನೆ ನಡೆದಿದೆ ಎಂದು ಆರೋಪಿಸಿ ಪ್ರಕರಣ ದಾಖಲಿಸಿವೆ. ಬ್ರಾಡ್ಬ್ಯಾಂಡ್ ಟೆಲಿಕಾಂ ಮತ್ತು ಬ್ರಿಡ್ಜ್ವಾಯ್ಸ್ ಎನ್ನುವ ಬ್ರಹ್ಮಭಟ್ನ ಟೆಲಿಕಾಂ ಕಂಪನಿಗಳು ನಕಲಿ ಖಾತೆಗಳು ಮತ್ತು ನಕಲಿ ಗ್ರಾಹಕರ ಪಟ್ಟಿಯನ್ನು ತೋರಿಸಿ ಸಾಲ ಪಡೆದಿರುವುದಾಗಿ ದೂರು. ಒಳಗಿನ ಪರಿಶೀಲನೆ ವೇಳೆ ನಕಲಿ ಇಮೇಲ್ ಡೊಮೇನ್ಗಳು ಮತ್ತು ಗ್ರಾಹಕ ದಾಖಲೆಗಳು ಪತ್ತೆಯಾದ ನಂತರ ವಂಚನೆ ಶಂಕೆ ದೃಢವಾಗಿದೆ ಎಂದು ಸಾಲದಾರರು ಹೇಳುತ್ತಾರೆ. ವಿಚಾರಣೆ ಪ್ರಾರಂಭವಾದ ಕೆಲವೇ ದಿನಗಳಲ್ಲಿ ಕಂಪನಿಗಳು ದಿವಾಳಿತನ ಅರ್ಜಿ ಸಲ್ಲಿಸಿದ್ದವು. ಬ್ರಹ್ಮಭಟ್ ಪರ ವಕೀಲರು ಎಲ್ಲಾ ಆರೋಪಗಳನ್ನು ನಕಾರಿಸಿದರು. ಸಾಲದಾರರು ನಾಲ್ಕು ಸಾವಿರ ಕೋಟಿಗೂ ಹೆಚ್ಚು ಹಣ ವಾಪಸು ಪಡೆಯಲು ಕಾನೂನು ಹೋರಾಟ ಮುಂದುವರೆಸಿದ್ದಾರೆ. ಈ ನಡುವೆ ಬ್ಲೂಮ್ಬರ್ಗ್ ವರದಿ ಪ್ರಕಾರ ಬಿಎನ್ಪಿ ಪಾರಿಬಾಸ್ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದು ಸಾವಿರ ಏಳ್ನೂರು ಕೋಟಿಗೂ ಹೆಚ್ಚು ನಷ್ಟವನ್ನು ದಾಖಲಿಸಿದೆ ಎಂದು ತಿಳಿಸಿದೆ. ಈ ಘಟನೆ ಜಾಗತಿಕ ಖಾಸಗಿ ಕ್ರೆಡಿಟ್ ವ್ಯವಸ್ಥೆಯ ಮೇಲೆ ಹೊಸ ಪ್ರಶ್ನೆಗಳನ್ನು ಎಬ್ಬಿಸಿದೆ.
ಈಗ ಗ್ರಾಮೀಣ ಭಾರತದಲ್ಲೂ ಮನೆ ಬಾಡಿಗೆ ಮಾಹಿತಿ, ದುಬಾರಿ ಲೆಕ್ಕ ಇನ್ನಷ್ಟು ನಿಖರ. ಭಾರತದಲ್ಲಿ ದುಬಾರಿ ಲೆಕ್ಕ ಹಾಕುವ ವಿಧಾನದಲ್ಲಿ ದೊಡ್ಡ ಬದಲಾವಣೆ ಬರಲಿದೆ. ಗ್ರಾಹಕ ಬೆಲೆ ಸೂಚ್ಯಂಕ ಸಿಪಿಐ ಲೆಕ್ಕದಲ್ಲಿ ಮನೆ ಬಾಡಿಗೆಯ ಪಾತ್ರವನ್ನು ಇನ್ನಷ್ಟು ಹೆಚ್ಚಿಸಲು ಸರ್ಕಾರ ಯೋಜನೆ ರೂಪಿಸಿದೆ. ಅಂಕಿಅಂಶ ಸಚಿವಾಲಯ ಬಿಡುಗಡೆ ಮಾಡಿದ ಸಲಹೆ ಪತ್ರದ ಪ್ರಕಾರ, ಈಗಿಂದ ಬಾಡಿಗೆ ಮಾಹಿತಿಯನ್ನು ಆರು ತಿಂಗಳಿಗೆ ಒಮ್ಮೆ ಅಲ್ಲ, ಪ್ರತಿ ತಿಂಗಳು ಸಂಗ್ರಹಿಸಲಾಗುತ್ತದೆ. ಇನ್ನಷ್ಟು ಮುಖ್ಯವಾಗಿ, ಇದುವರೆಗೆ ನಗರ ಮನೆ ಬಾಡಿಗೆ ಮಾತ್ರ ಲೆಕ್ಕಕ್ಕೆ ಬರುತ್ತಿತ್ತು. ಈಗ ಗ್ರಾಮೀಣ ಪ್ರದೇಶಗಳಲ್ಲಿಯೂ ಬಾಡಿಗೆ ಮಾಹಿತಿ ಸೇರಲಿದೆ. ಹಿಂದೆ ಮಾದರಿ ಮನೆಗಳ ಒಂದು ಡಿವಿಷನ್ ಆರು ಭಾಗದಿಂದ ಮಾತ್ರ ಮಾಹಿತಿ ಪಡೆಯುತ್ತಿದ್ದರು. ಹೊಸ ಪ್ರಸ್ತಾವನೆಯಲ್ಲಿ ಪ್ರತಿ ಆಯ್ಕೆಯಾದ ಮನೆಗಳಿಂದ ಮಾಸಿಕವಾಗಿ ಬಾಡಿಗೆ ಸಂಗ್ರಹಿಸಲಾಗುತ್ತದೆ. ಪ್ರತಿ ನಗರ ಮಾರುಕಟ್ಟೆಯಿಂದ ಹನ್ನೆರಡು ಮನೆಗಳು, ಗ್ರಾಮೀಣ ಪ್ರದೇಶದಿಂದ ಆರು ಮನೆಗಳು. ಉದ್ಯೋಗದಾತರು ನೀಡಿದ ರಿಯಾಯಿತಿ ಮನೆಗಳನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳುವುದಿಲ್ಲ, ಅಂಕಿಅಂಶ ದೋಷ ತಪ್ಪಿಸಲು. ಸಿಪಿಐಯಲ್ಲಿ ಮನೆ ವೆಚ್ಚ ಈಗಾಗಲೇ ನಗರಗಳಲ್ಲಿ ಇಪ್ಪತ್ತೊಂದು ಪರ್ಸೆಂಟ್ಗೂ ಹೆಚ್ಚು. ಈ ಬದಲಾವಣೆಯಿಂದ ದುಬಾರಿ ಲೆಕ್ಕ ಇನ್ನೂ ನಿಖರವಾಗಲಿದೆ. ಅಲ್ಲದೆ ಮುಂದಿನ ವರ್ಷ ಹೊಸ ಸಿಪಿಐ ಬೇಸ್ ಇಯರ್ ಮತ್ತು ಹೊಸ ಸರಕು ಸೇವೆಗಳ ಬಾಸ್ಕೆಟ್ ಅನ್ನು ಜಾರಿಗೊಳಿಸಲಾಗುತ್ತದೆ. ಏರ್ ಇಂಡಿಯಾದ ಭರ್ಜರಿ ಅಪ್ಗ್ರೇಡ್. ಹೊಸ ಒಳಾಂಗಣದೊಂದಿಗೆ ಒಂದು ನೂರು ನಾಲ್ಕು ಎ ಮುನ್ನೂರ ಇಪ್ಪತ್ತು ವಿಮಾನಗಳು ಸೇವೆಗೆ.
Air India ತನ್ನ ನಾನ್ನೂರ ಮಿಲಿಯನ್ ಡಾಲರ್ಗಳ ಫ್ಲೀಟ್ ಸುಧಾರಣಾ ಯೋಜನೆಯಲ್ಲಿ ದೊಡ್ಡ ಮೈಲಿಗಲ್ಲು ತಲುಪಿದೆ. ಎಲ್ಲ ಇಪ್ಪತ್ತೇಳು ಲೆಗಸಿ ಮುನ್ನೂರ ಇಪ್ಪತ್ತು ಈಯಾ ವಿಮಾನಗಳಿಗೆ ಈಗ ಸಂಪೂರ್ಣವಾಗಿ ಹೊಸ ಕ್ಯಾಬಿನ್ ಒಳಾಂಗಣ ಮತ್ತು ನೂತನ ಲಿವರಿ ಅಳವಡಿಸಲಾಗಿದೆ. ಈ ಅಪ್ಗ್ರೇಡ್ ಕೇವಲ ಒಂದು ವರ್ಷದೊಳಗೆ ಪೂರ್ಣಗೊಂಡಿದೆ. ವಿಸ್ತಾರ ವಿಲೀನದ ನಂತರ ಸೇರಿದ್ದ ವಿಮಾನಗಳು ಹಾಗೂ ಹೊಸದಾಗಿ ಬಂದ ಫ್ಲೀಟ್ ಸೇರಿ Air India ಈಗ ಒಟ್ಟು ಒಂದು ನೂರು ನಾಲ್ಕು ಮುನ್ನೂರ ಇಪ್ಪತ್ತು ಫ್ಯಾಮಿಲಿ ವಿಮಾನಗಳನ್ನು ಹೊಸ ಅಥವಾ ಅಪ್ಗ್ರೇಡ್ ಆದ ಒಳಾಂಗಣದೊಂದಿಗೆ ಸಂಚರಿಸುತ್ತಿದೆ. ನಮ್ಮ ಪ್ರಯಾಣಿಕರಿಗೆ ಉತ್ತಮ ಪ್ರಯಾಣ ಅನುಭವ ನೀಡಲು ಇದು ದೊಡ್ಡ ಹೆಜ್ಜೆ ಎಂದು ಸಿಇಒ ಕ್ಯಾಂಬೆಲ್ ವಿಲ್ಸನ್ ಹೇಳಿದ್ದಾರೆ. ಮುಂದಿನ ಹಂತವಾಗಿ ಎರಡು ಸಾವಿರ ಇಪ್ಪತ್ತಾರರಿಂದ ಹದಿಮೂರು ಲೆಗಸಿ ಮುನ್ನೂರ ಇಪ್ಪತ್ತೊಂದು ವಿಮಾನಗಳಿಗೂ ಹೊಸ ಒಳಾಂಗಣ ಅಳವಡಿಕೆ ನಡೆಯಲಿದೆ. ಜೊತೆಗೆ ಬೋಯಿಂಗ್ ಏಳ್ನೂರು ಎಂಬತ್ತೇಳು ಮೈನಸ್ ಎಂಟು ಹಾಗೂ ಏಳ್ನೂರು ಎಪ್ಪತ್ತೇಳು ಮೈನಸ್ ಮುನ್ನೂರ ಇಆರ್ ವಿಮಾನಗಳಿಗೂ ಮೂರು ಶ್ರೇಣಿ ಕ್ಯಾಬಿನ್ ಒಳಾಂಗಣ, ಬಿಸಿನೆಸ್, ಪ್ರೀಮಿಯಂ, ಇಕಾನಮಿ ಮತ್ತು ಇಕಾನಮಿ ಸಂರಚನೆಯೊಂದಿಗೆ ಬೃಹತ್ ಮಟ್ಟದ ರಿಟ್ರೋಫಿಟ್ ಕಾರ್ಯ ನಡೆಯುತ್ತಿದೆ.
ಏರ್ ಇಂಡಿಯಾಗೆ ಹತ್ತು ಸಾವಿರ ಕೋಟಿ ಬೆಂಬಲ, ಸಿಂಗಾಪುರ ಏರ್ಲೈನ್ಸ್ ಹೇಳಿಕೆ ಕಣ್ಮರೆ. Air India ಸೇವೆಗಳು ಮತ್ತು ಸಿಸ್ಟಂಗಳ ಅಪ್ಗ್ರೇಡ್ಗೆ ಟಾಟಾ ಸನ್ಸ್ ಮತ್ತು ಸಿಂಗಾಪುರ ಏರ್ಲೈನ್ಸ್ರಿಂದ ಹತ್ತು ಸಾವಿರ ಕೋಟಿ ರುಗಿಂತ ಹೆಚ್ಚು ಹಣ ಕೇಳಿದೆಯೇ? ಈ ವರದಿಗಳ ನಡುವೆ ಸಿಂಗಾಪುರ ಏರ್ಲೈನ್ಸ್ ಅಧಿಕೃತ ಹೇಳಿಕೆ ನೀಡಿದೆ. ಸಿಂಗಾಪುರ ಏರ್ಲೈನ್ಸ್ ಹೇಳುವಂತೆ, ಅವರು ಏರ್ ಇಂಡಿಯಾದ ಪ್ರಮುಖ ಅಲ್ಪ ಪಾಲುದಾರರಾಗಿದ್ದು, ಟಾಟಾ ಸನ್ಸ್ ಜೊತೆಗೂಡಿ Air India ಪರಿವರ್ತನೆ ಯೋಜನೆಗೆ ಅಗತ್ಯ ಬೆಂಬಲ ಮತ್ತು ತಜ್ಞತೆ ನೀಡುತ್ತೇವೆ ಎಂದು ಸ್ಪಷ್ಟಪಡಿಸಿದೆ. ಹಣಕಾಸಿನ ವಿವರಗಳನ್ನು ಬಹಿರಂಗಪಡಿಸಲಾಗಿಲ್ಲ. ಆದರೆ ಈಗಾಗಲೇ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಒಂಬತ್ತು ಸಾವಿರ ಐನೂರ ಐವತ್ತೆಂಟು ಕೋಟಿ ಹೂಡಿಕೆ ಮಾಡಲಾಗಿದೆ. ಈ ನಡುವೆ ಪಾಕಿಸ್ತಾನ ಹಾರಾಟ ಮಾರ್ಗ ಬಂದ್ ಆಗಿರುವುದರಿಂದ ಯುರೋಪಿಯನ್ ವಿಮಾನಗಳಿಗೆ ದೂರ ಮಾರ್ಗ, ಇಂಧನ ವೆಚ್ಚ ಹೆಚ್ಚಳ ಮತ್ತು ನಾಲ್ಕು ಸಾವಿರ ಕೋಟಿ ನಷ್ಟ ಸಂಭವಿಸಿದೆ. ಜೂನ್ ಹನ್ನೆರಡರ ಅಹಮದಾಬಾದ್ ಲಂಡನ್ ಗ್ಯಾಟ್ವಿಕ್ ದುರಂತದಲ್ಲಿ ಇನ್ನೂರ ಅರವತ್ತು ಮಂದಿ ಸಾವನ್ನಪ್ಪಿರುವುದು ಕಂಪನಿಗೆ ಮತ್ತೊಂದು ದೊಡ್ಡ ಆಘಾತ. ಸವಾಲುಗಳಿದ್ದರೂ ನಾವು ಹಿಂತಿರುಗುವುದಿಲ್ಲ ಎಂದು ಸಿಇಒ ಕ್ಯಾಂಬೆಲ್ ವಿಲ್ಸನ್ ಸ್ಪಷ್ಟ ಸಂದೇಶ ನೀಡಿದ್ದಾರೆ.
Global health journey. U K ಯ PPG ಆಸ್ಪತ್ರೆಗಳು ಈಗ ನಾರಾಯಣ ಹೆಲ್ತ್ ಕುಟುಂಬಕ್ಕೆ. ಬೆಂಗಳೂರು ಮೂಲದ ಪ್ರಸಿದ್ಧ ಆರೋಗ್ಯ ಸೇವಾ ಸಂಸ್ಥೆ ನಾರಾಯಣ ಹೆಲ್ತ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಹೆಜ್ಜೆ ಹಾಕಿದೆ. ಕಂಪನಿಯು ಯುಕೆ ಆಧಾರಿತ ಪ್ರಾಕ್ಟೀಸ್ ಪ್ಲಸ್ ಗ್ರೂಪ್ PPG ಆಸ್ಪತ್ರೆಗಳನ್ನು ಒಂದು ನೂರ ಎಂಬತ್ತೆಂಟು ಪಾಯಿಂಟ್ ಎಪ್ಪತ್ತೆಂಟು ಮಿಲಿಯನ್ಗೆ ಸಂಪೂರ್ಣವಾಗಿ ಖರೀದಿಸಿದೆ. ಇದರೊಂದಿಗೆ ನಾರಾಯಣ ಹೆಲ್ತ್ಗೆ ಯುಕೆಯಲ್ಲಿ ಒಟ್ಟು ಹನ್ನೆರಡು ಆಸ್ಪತ್ರೆಗಳು ಮತ್ತು ಶಸ್ತ್ರಚಿಕಿತ್ಸಾ ಕೇಂದ್ರಗಳು ತಮ್ಮ ನಿಯಂತ್ರಣಕ್ಕೆ ಬಂದಿವೆ. ಈ ತಂತ್ರಜ್ಞಾನದ ವಹಿವಾಟು ನಾರಾಯಣ ಹೆಲ್ತ್ ಅನ್ನು ಭಾರತದ ಟಾಪ್ ಮೂರು ಆರೋಗ್ಯ ಸಂಸ್ಥೆಗಳ ಪೈಕಿ ಒಂದಾಗಿ ನಿಲ್ಲಿಸಿದೆ. ಮತ್ತೊಂದೆಡೆ ಪಿಪಿಜಿ ಯುಕೆಯ ಐದನೇ ಅತಿ ದೊಡ್ಡ ಖಾಸಗಿ ಆಸ್ಪತ್ರೆಯ ಗುಂಪು ಆಗಿದ್ದು, ವರ್ಷಕ್ಕೆ ಎಂಬತ್ತು ಸಾವಿರಕ್ಕೂ ಹೆಚ್ಚು ಶಸ್ತ್ರಚಿಕಿತ್ಸೆಗಳನ್ನು ಮಾಡುತ್ತದೆ. ನಾರಾಯಣ ಹೆಲ್ತ್ ಸಂಸ್ಥಾಪಕರಾದ ಡಾಕ್ಟರ್ ದೇವಿ ಶೆಟ್ಟಿ ಹೇಳುವುದಾಗಿ, ಎಲ್ಲರಿಗೂ ಮಿತ ವೆಚ್ಚದಲ್ಲಿ ಉತ್ತಮ ಚಿಕಿತ್ಸೆ ಸಿಗಬೇಕು ಎಂಬುದು ನಮ್ಮಲ್ಲಿರುವ ಸಾಮಾನ್ಯ ಧ್ಯೇಯ. ಪಿಪಿಜಿ ಸಿಇಒ ಜಿಮ್ ಈಸ್ಟನ್ ಕೂಡ ನಾರಾಯಣ ಹೆಲ್ತ್ ನಮ್ಮ ಜೊತೆಯಲ್ಲಿ ಇದ್ದರೆ ಇನ್ನಷ್ಟು ರೋಗಿಗಳಿಗೆ ಸೇವೆ ನೀಡುವ ಸಾಮರ್ಥ್ಯ ಹೆಚ್ಚುತ್ತದೆ ಎಂದಿದ್ದಾರೆ.
ಇಂತಹ ಹೊಸ ಮಾಹಿತಿಗಾಗಿ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮಾತ್ರ ಮರೀಬೇಡಿ.